ಎಂದು ಯಾವುದಕ್ಕೆ ಹೇಳಲ್ಪಡುತ್ತದೆ? ಯಾವ ಭೂತಗಳ ಪಂಚೀಕರಣವಾಗಿದೆಯೋ ಆ ಭೂತಗಳೇ ಏನಂತ ಅದಕ್ಕ ಪಂಚೀಕೃತ ಪಂಚಮಹಾಭೂತಗಳು. ಅಪಂಚೀಕೃತ ಪಂಚಮಹಾಭೂತಗಳಿಂದ ಸೂಕ್ಷ್ಮ ಸೃಷ್ಟಿ ಮೊದಲನೇದ್ರೊಳಗೆ ಹೇಳ್ಕೊಂಡಂದ್ರಿಲ್ಲ. ಅಪಂಚೀಕೃತ ಪಂಚಮಹಾಭೂತಗಳಿಂದ ವ್ಯಷ್ಟಿ ಸಮಷ್ಟಿ ಸೂಕ್ಷ್ಮ ಪ್ರಪಂಚ ಆಗ್ಯದ. ಈಗ ಪಂಚೀಕರಣ ಆಗಿಬಳಕ ಇದು ಸ್ಥೂಲ ಶರೀರದ ಧರ್ಮವನ್ನು ಹೇಳ್ತಾ ಇದ್ದಾರೆ. ಪಂಚೀಕೃತ ಪಂಚಮಹಾಭೂತಗಳು ಎಂದು ಯಾವುದಕ್ಕೆ ಹೇಳಲ್ಪಡುತ್ತದೆ? ಪಂಚೀಕರಣವು ಅಂದರೇನು? ಈಗ ಪಂಚೀಕರಣ ಅಂತಾರಲ್ಲ, ಪಂಚೀಕರಣ ಅಂದ್ರೆ ಏನು? ಪಂಚಭೂತಗಳಲ್ಲಿ ಒಂದೊಂದು ಎರಡೆರಡು ಭಾಗಗಳು ಮಾಡಿದರೆ 10 ಭಾಗಗಳು ಆಗುತ್ತವೆ. 5 ಭೂತಗಳು ಏನ್ರಿ? ಆಕಾಶದ 2 ಭಾಗ ಮಾಡಬೇಕು, ವಾಯುವಿಂದು 2 ಭಾಗ ಮಾಡಬೇಕು, ಜಲದ್ದು ಅಗ್ನಿದು 2 ಭಾಗ ಮಾಡಬೇಕು, ಜಲದ್ದು 2 ಭಾಗ ಮಾಡಬೇಕು, ಏನ್ರಿ? ಪೃಥ್ವಿಯೊಳಗೆ 2 ಭಾಗ ಮಾಡಬೇಕು. ಅಂದ್ರೆ ಏನಾಯ್ತು ಅಂತ ಕೇಳಿದ್ರೆ 10 ಭಾಗಗಳಾಗ್ತಾವ. 5 2, ಅದು 5 ಎರಡೆರಡು ಮಾಡಿದ್ರೆ 10 ಭಾಗಗಳಾಗ್ತವೆ. ಅವುಗಳಲ್ಲಿ ಪ್ರಥಮದ 5 ಭೂತಗಳನ್ನು ಹಾಗೇ ಇಡಬೇಕು. ಅರ್ಧ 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 ಏನು 5 ಅದಾವಲ್ಲ ಅವನು ಹಾಗೇ ಇಡಬೇಕು ಅವನು. ಮತ್ತು ದ್ವಿತೀಯ 5 ಭಾಗಗಳಲ್ಲಿ ಒಂದೊಂದು ಭಾಗವನ್ನು 4 4 ಭಾಗಗಳ ಮಾಡಬೇಕು. ಆ ಅರ್ಧ ಹಂಗೆ ಇಟ್ಟಿವಲ್ಲ, ಆ 5 ಅರ್ಧಗಳದಾವಲ್ಲ, ಆ ಒಂದೊಂದ್ರಾಗ ಎಷ್ಟು ಮಾಡಬೇಕು?
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು ಭಾಗಗಳನ್ನು ಮಾಡಬೇಕು. ತಿಳಿತಾ? ಏನಾಯ್ತು? ಆ ಭಾಗಗಳು 4 4 ಭಾಗಗಳು ಮಾಡಬೇಕು. ಆ 4 4 ಭಾಗಗಳನ್ನು ಆಕಾಶದಿ ಭೂತಗಳ ತಮ್ಮ ತಮ್ಮ ಯಾವ ಅರ್ಧ ಅರ್ಧ ಮುಖ್ಯ ಭಾಗಗಳು ಹೇಳಲ್ಪಟ್ಟಿವೆಯೋ ಅವುಗಳಲ್ಲಿ ಬೆರೆಸದೆ ಅವುಗಳಿಂದ ಭಿನ್ನವಾದ 4 ಭೂತಗಳ ಅರ್ಧ ಅರ್ಧ ಭಾಗಗಳಲ್ಲಿ ಏನು ಮಾಡಬೇಕು? ಬೆರೆಸಬೇಕು. ಅದೇನ ಈಗ ಆಕಾಶದು ಏನು ಮಾಡ್ಯಾರ? ಐದು ಐದು ಮಾಡಿರಲು, ಆಕಾಶದಾಗ ಎರಡು ಮಾಡಿರಲು, ವಾಯುದಾಗ ಎರಡು ಮಾಡಿರಲು, ಅಗ್ನಿಯೊಳಗೆ ಎರಡು ಮಾಡಿರಿ, ಜಲದೊಳಗೆ ಎರಡು ಮಾಡಿರಿ, ಪೃಥ್ವಿಗೆ ಎರಡು ಮಾಡಿರಿ. ಅವನ ಅರ್ಧ ಭಾಗಗಳು ಹಂಗೆ ಇಡಬೇಕು. ಅವನು ಎರಡನೇ ಅರ್ಧ ಭಾಗ ಏನೈತಿಲ್ಲ, ಅದಾಗ 4 ಭಾಗ ಮಾಡಬೇಕು.
ಒಂದರಾಗ ನಾಲ್ಕು ಭಾಗ ಮಾಡಬೇಕು. ನಾಲ್ಕು ಭಾಗ ಮಾಡಿ ಅದು ತನ್ನ ಒಳಗೆ ಕೂಡಿಸಲಾರ್ದ ಏನೋ ಆಕಾಶದ ಏನು ಐದು ಭಾಗ ಅದಾವಲ್ಲ, ಆ ನಾಲ್ಕು ಭಾಗ ಇದ್ದೇವಲ್ಲ ಆಕಾಶದ ಅರ್ಧ ಭಾಗ, ಆ ನಾಲ್ಕು ಭಾಗನ ಆಕಾಶ ಬಿಡಬೇಕು. ಬಿಟ್ಟು ಉಳಿದದ್ದು ವಾಯುವಿನಲ್ಲಿ ಮತ್ತು ಅಗ್ನಿಯಲ್ಲಿ, ಜಲದಲ್ಲಿ, ಪೃಥ್ವಿಯಲ್ಲಿ ಕೂಡಿಸಿರೋದು. ಇದಕ್ಕೆ ಏನಂತಾರೆ? ಪಂಚೀಕರಣ. ಇದೇ ರೀತಿಯಾಗಿ ಅದಕ್ಕೆ ದೃಷ್ಟಾಂತ ಏನು ಅಂತ ಕೇಳಿದರೆ, ಹೇಗೆ ಯಾರಾದರೂ ಐವರು ಮಿತ್ರರು ಮಾವಿನ ಹಣ್ಣು, ಬಾಳೆಹಣ್ಣು ಆದಿಯಾಗಿ ಐದು ವಿಧವಾದ ಐದು ಫಲಗಳನ್ನು ಒಂದಾಗಿ ಸೇರಿ ತಿನ್ನುವುದಕ್ಕೆ ಪ್ರಾರಂಭ ಮಾಡಿದರು. ಐದು ಮಂದಿ ಏನು ಮಾಡ್ರು? ಒಂದೊಂದು ಹಣ್ಣು ತಗೊಂಡ ಒಂದು ಕಡೆ ಬಂದು ತಿನ್ನಬೇಕಂತ ವಿಚಾರ ಮಾಡಿದರು. ಆವಾಗ ಏನಾಯಿತು ಅಂತ ಕೇಳಿದ್ರೆ, ಒಂದಾಗಿ ಸೇರಿಸಿ ತಿನ್ನುವುದಕ್ಕೆ ಪ್ರಾರಂಭ ಮಾಡಿದರು. ಆಗ ಸರ್ವರು ತಮ್ಮ ತಮ್ಮ ಫಲಗಳನ್ನು ಎರಡೆರಡು ಭಾಗ ಮಾಡಿದರು. ಒಂದೊಂದು ತಮ್ಮ ತಮ್ಮ ಒಂದೊಂದು ಭಾಗ ಇದ್ವಲ್ಲ, ಅವರೊಳಗೆ ಎರಡೆರಡು ಭಾಗ ಮಾಡಿದರು. ಮಾಡಿ ಏನು ಮಾಡಿದರು ಅಂತ ಕೇಳಿ, ಮತ್ತು ಅವಶೇಷ ಅರ್ಧ ಅರ್ಧ ಭಾಗವನ್ನು ನಾಲ್ಕು ನಾಲ್ಕು ಭಾಗ ಮಾಡಿದರು. ಒಂದರ ಮೊದಲು ಎರಡು ಮಾಡಿದ್ರ, ಎರಡು ಮಾಡಿ ಒಂದು ಹಂಗೆ ಇಟ್ರೆ, ಉಳಿದ ಅರ್ಧದಾಗ ನಾಲ್ಕು ಭಾಗ ಮಾಡಿದರು. ನಾಲ್ಕು ನಾಲ್ಕು ಭಾಗಗಳು ಮಾಡಿ ನಾಲ್ವರು ಮಿತ್ರರಿಗೆ ವಿಭಾಗ ಮಾಡಿ ಕೊಟ್ಟರು. ಏನ್ರಿ, ತನ್ನ ಬಿಟ್ಟ ಉಳಿದವ್ರಿಗೆ ಏನು ಮಾಡಿದ್ರು ಅವರು? ನಾಲ್ಕು ಮಂದಿಗೆ ನಾಲ್ಕು ಭಾಗಗಳನ್ನು ಕೊಟ್ಟರು. ಇದರಿಂದ ಪರಸ್ಪರ ಬೆರೆಯುವುದು ಆಗುತ್ತದೆ. ಇದಕ್ಕೆ ಸಿದ್ಧಾಂತ ಏನಪ್ಪ ಅಂತ ಕೇಳಿದರೆ, ಈಗ ಐದು ಜನ ಮಿತ್ರರು ಕೂಡಿ ಐದು ಹಣ್ಣು ತೊಗೊಂಡು ಬಂದಿದ್ರು. ಅವರು ತಮ್ಮ ತಮ್ಮ ಹಣ್ಣುಗಳಿಗೆ ಎರಡೆರಡು ಭಾಗ ಮಾಡಿದರು. ಒಂದು ಭಾಗವನ್ನು ಹಂಗೆ ಇಟ್ಟರು. ಎರಡನೇ ಭಾಗದಾಗ ಏನು ಮಾಡಿದರು? ನಾಲ್ಕು ಭಾಗ ಮಾಡಿದರು. ಆ ನಾಲ್ಕು ಭಾಗಗಳನ್ನು ಆ ಉಳಿದ ನಾಲ್ಕು ಮಂದಿಗೆ ಹಂಚಿದರು. ಇದು ಏನಾಯ್ತು? ದೃಷ್ಟಾಂತ ಆತು. ಇದಕ್ಕೆ ಸಿದ್ಧಾಂತ ಏನಪ್ಪ? ಯಾವುದ್ರ ಸಲುವಾಗಿ ದೃಷ್ಟಾಂತ ಹೇಳ್ತಾರೆ ಅಂದ್ರೆ, ಸಿದ್ಧಾಂತವನ್ನು ತಿಳಿಸುವ ಸಲುವಾಗಿ ದೃಷ್ಟಾಂತವನ್ನು ಹೇಳ್ತಾ ಇದ್ದಾರೆ. ಹ್ಯಾಂಗ ಅಂತ ಕೇಳಿದ್ರೆ, ಆಕಾಶವನ್ನು ಎರಡು ಭಾಗ ಮಾಡಿ ಹೇಳಿದ್ರು. ಮೊದಲನೆಯ ಭೂತ ಯಾವುದು? ಆಕಾಶ. ಆಕಾಶದಾಗ ಎರಡು ಭಾಗ ಮಾಡಬೇಕು. ಮಾಡಿ ಏನು ಮಾಡಬೇಕು ಅಂತ ಕೇಳಿದ್ರೆ, ಒಂದು ಭಾಗವನ್ನು ಹಾಗೆ ಇಡಬೇಕು. ಆಕಾಶದ ಎರಡು ಭಾಗದವಲ್ಲ, ಅದಾಗ ಆಕಾಶದ ಒಂದು ಭಾಗ ಹಂಗೆ ಇಟ್ಬೇಕು. ಒಂದು ಎರಡನೇ ಅದ್ರೊಳಗೆ ನಾಲ್ಕು ಭಾಗ ಮಾಡಬೇಕು. ಅವುಗಳಲ್ಲಿ ಆ ನಾಲ್ಕು ಭಾಗ ಏನು ಮಾಡೈತಲ್ಲ, ಅವುಗಳಲ್ಲಿ ಆಕಾಶದಲ್ಲಿ ಬೆರೆಸದೆ, ಯಾಕ ಆಕಾಶದೊಳಗ ಎರಡು ಭಾಗ ಮಾಡ್ಯಾರ, ಅದಕ್ಕೆ ನಾಲ್ಕು ಭಾಗ, ನಾಲ್ಕು ಭಾಗ ಮಾಡ್ಯಾರ. ಆ ನಾಲ್ಕು ಭಾಗಗಳನ್ನು ಆಕಾಶವನ್ನು ಬಿಟ್ಟು, ಅದರಲ್ಲಿ ಆಕಾಶವನ್ನು ಬಿಟ್ಟು ವಾಯು, ಅಗ್ನಿ, ಜಲ, ಪೃಥ್ವಿ ಇವುಗಳಿಗೆ ಸೇರಿಸಬೇಕು. ಅದರಲ್ಲಿ ಆಕಾಶದಲ್ಲಿ ಬೆರೆಸದೆ ಒಂದು ವಾಯುವಿನಲ್ಲಿ, ಒಂದು ಅಗ್ನಿಯಲ್ಲಿ, ಒಂದು ಜಲದಲ್ಲಿ, ಮತ್ತೊಂದು ಪೃಥ್ವಿಯಲ್ಲಿಯೂ ಬೆರೆಸಬೇಕು. ಆಕಾಶದ ಪಂಚೀಕರಣ ಆತಿದು. ಏನೇನಾಯ್ತು? ಆಕಾಶದಾಗ ಎರಡು ಭಾಗ ಮಾಡಿದ್ರು, ಒಂದು ಭಾಗ ಹಂಗೆ ಇಟ್ಟರು, ಎರಡನೇ ಭಾಗದಾಗ ನಾಲ್ಕು ಭಾಗ ಮಾಡಿದರು. ಆ ನಾಲ್ಕು ಭಾಗಗಳನ್ನು ಆಕಾಶ ಬಿಟ್ಟು, ಏನೋ ಆಕಾಶ ಬಿಟ್ಟು ವಾಯು, ಅಗ್ನಿ, ಜಲ, ಪೃಥ್ವಿ ಹೀಗೆ ಸೇರಿಸಿದ್ರು. ಇದು ಏನಾಯ್ತು ಅಂತ ಕೇಳಿದ್ರೆ ಆಕಾಶದ ಪಂಚೀಕರಣ ಆತು. ಇನ್ನು ವಾಯುವಿನ ಪಂಚೀಕರಣ ಹೆಂಗ್ರಿ ಅಂತ ಕೇಳಿದ್ರೆ, ವಾಯುವನ್ನು ಕೂಡ ಎರಡು ಭಾಗ ಮಾಡಬೇಕು. ಅವುಗಳಿಗೆ ಒಂದು ಭಾಗವನ್ನು ಹಾಗೆ ಇಡಬೇಕು, ಎರಡನೇ ಭಾಗವನ್ನು ನಾಲ್ಕು ಭಾಗ ಮಾಡಬೇಕು. ಅವುಗಳಲ್ಲಿ ವಾಯುವಿನಲ್ಲಿ ಬೆರೆಸದೆ ಆ ನಾಲ್ಕು ಭಾಗಗಳನ್ನ, ಯಾಕೆ ವಾಯುವಿನಿಂದ ಬಂದತೆ ಅದು, ವಾಯುವಿನಲ್ಲಿ ಬೆರೆಸಲಾರದನೆ ಒಂದು ತೇಜದಲ್ಲಿ, ಒಂದು ಜಲದಲ್ಲಿ, ಒಂದು ಪೃಥ್ವಿಯಲ್ಲಿ ಬೆರೆಸಬೇಕು. ಆಕಾಶದಲ್ಲಿ, ತೇಜದಲ್ಲಿ ಮತ್ತು ಜಲದಲ್ಲಿ, ಪೃಥ್ವಿಯಲ್ಲಿ ಏನು ಮಾಡಬೇಕು? ಬೆರೆಸಬೇಕು. ಇದು ಎದರದಾತದು ಅಂತ ಕೇಳಿದ್ರೆ ಇದು ವಾಯುವಿನ ಅದಲ್ಲ ಪಂಚೀಕರಣ ಆತು.
ವಾಯುವಿನ ಪಂಚೀಕರಣ ಆಯಿತು.
ತೇಜದ ಪಂಚೀಕರಣ ಹೇಳ್ತಾರೆ, ಅಗ್ನಿ ಅಂತಾರಲ್ಲ, ತೇಜದ ಎರಡು ಭಾಗ ಮಾಡಿ ಅಗ್ನಿಯೊಳಗೆ ಎರಡು ಭಾಗ ಮಾಡಬೇಕು. ಅವುಗಳಲ್ಲಿ ಒಂದು ಭಾಗವನ್ನು ಹಾಗೆಯೇ ಇಡಬೇಕು, ಎರಡನೇ ಭಾಗವನ್ನು ನಾಲ್ಕು ಭಾಗ ಮಾಡಬೇಕು. ಮಾಡಿ ಅವುಗಳನ್ನು ತೇಜದಲ್ಲಿ ಬೆರೆಸದೆ, ಯಾಕಂದ್ರೆ ತೇಜದೊಳಗನ ಅರ್ಧ ಭಾಗ ತೊಗೊಂಡು ಅನ್ನ ನಾಲ್ಕು ಭಾಗ ಮಾಡ್ಯಾರಲ್ಲ, ತೇಜವನ್ನು ಬಿಟ್ಟು ಆಕಾಶದಲ್ಲಿ ಒಂದು, ವಾಯುವಿನಲ್ಲಿ ಒಂದು, ಜಲದಲ್ಲಿ ಒಂದು, ಪೃಥ್ವಿಯಲ್ಲಿ ಒಂದು, ಹೀಗೆ ಬೆರೆಸಿದ್ರೆ ಇದು ತೇಜದ ಪಂಚೀಕರಣ ಅಂತ ಕರೀತಾರೆ ಇದಕ್ಕೆ. ಇನ್ನು ಜಲದ ಪಂಚೀಕರಣ, ಜಲವನ್ನು ಎರಡು ಭಾಗ ಮಾಡಬೇಕು, ಅವುಗಳಲ್ಲಿ ಒಂದು ಭಾಗವನ್ನು ಹಾಗೇ ಇಡಬೇಕು, ಎರಡನೇ ಭಾಗವನ್ನು ನಾಲ್ಕು ಭಾಗ ಮಾಡಬೇಕು. ಅವುಗಳನ್ನು ಜಲದಲ್ಲಿ ಬೆರೆಸದೆ ಒಂದು ಆಕಾಶದಲ್ಲಿ, ಒಂದು ವಾಯುವಿನಲ್ಲಿ, ಒಂದು ಅಗ್ನಿಯಲ್ಲಿ, ಒಂದು ಪೃಥ್ವಿಯಲ್ಲಿ ಬೆರೆಸಬೇಕು. ಇದು ಜಲದ ಪಂಚೀಕರಣ ಆತು. ಅದರಂತೆ ಪೃಥ್ವಿಯ ಪಂಚೀಕರಣ ಹ್ಯಾಂಗೆ ಅಂತ ಕೇಳಿದ್ರೆ, ಆ ಪೃಥ್ವಿಯಲ್ಲಿನೂ ಕೂಡ ಎರಡು ಭಾಗ ಮಾಡಬೇಕು. ಅವುಗಳಲ್ಲಿ ಒಂದು ಭಾಗವನ್ನು ಹಾಗೇ ಇಡಬೇಕು, ಎರಡನೇ ಭಾಗವನ್ನು ನಾಲ್ಕು ಭಾಗ ಮಾಡಬೇಕು. ಅವುಗಳನ್ನು ಪೃಥ್ವಿಯಲ್ಲಿ ಬೆರೆಸದೆ ಒಂದು ಆಕಾಶದೊಳಗೆ, ಒಂದು ವಾಯುವಿನಲ್ಲಿ, ಒಂದು ಅಗ್ನಿಯಲ್ಲಿ, ಒಂದು ಜಲದಲ್ಲಿ ಬೆರೆಸಬೇಕು. ಇದಕ್ಕೇನಂತ ಕರೀತಾರೆ? ಈ ರೀತಿಯಾಗಿ ಪಂಚಮಹಾಭೂತಗಳ ಪರಸ್ಪರ ಸೇರಿಕೆಯಿಂದಲೇ ಸೇರುವಿಕೆಯಿಂದ 25 ತತ್ವಗಳು ಆದವು. ಅದು ಆಕಾಶದ ಐದು ಆದವ. ಯಾಕಂದ್ರೆ ಆಕಾಶದ ಅರ್ಧ ಭಾಗ ಐತೆ, ಅದಲ್ರಿ. ಮುಂದೆ ಉಳಿದ ನಾಲ್ಕು ಭೂತದ್ದು ಬಂದು ಒಂದೊಂದು ಭಾಗ ಬಂದು ಸೇರಿದವು. ಇದ್ರ ಈ ರೀತಿಯಾಗಿ 25 ತತ್ವಗಳು ಆಗ್ಯಾವ. ಇನ್ನು 25 ತತ್ವಗಳೇನು ಆಗ್ಯಾವಲ್ಲ, ಸರ್ವಭೂತಗಳ ತಮ್ಮದಾದ ಒಂದೊಂದು ಮುಖ್ಯ ಭಾಗವು ಇದೆ. ಈ ಪಂಚೀಕರಣ ಮಾಡುವಾಗ ಆ ಒಂದರೊಳಗೆ ಎರಡೆರಡು ಭಾಗ ಮಾಡ್ಯಾರಲ್ಲ, ಆ ಒಂದು ಹಾಗೆ ಇಟ್ಟಾರಲ್ಲ, ಅದಕ್ಕೇನಂತಾರ ಅಂತ ಕೇಳಿ ಮುಖ್ಯ ಭಾಗ ಅಂತ. ಅರ್ಧ ಏನೈತಲ್ಲ, ಅದಕ್ಕೆ ಮುಖ್ಯ ಭಾಗ ಅಂತ ಕರೀತಾರೆ. ಆ ಅಮೂಲ್ಯವಾದ ನಾಲ್ಕು ಭಾಗಗಳು ಅನ್ಯ ಭಾಗಗಳು ಸೇರಿವೆ. ಮುಂದೆ ನಾಲ್ಕು ಭಾಗ ಮಾಡ್ಯಾರಲ್ಲ, ಅವುಗಳು ಏನು ಮಾಡೋದು ಅಂತ ಕೇಳಿದ್ರೆ ಅನ್ಯ ಭಾಗಗಳು ಸೇರಿದ್ರಿಂದ ಅದರಿಂದ ಒಂದೊಂದು ಭೂತದಲ್ಲಿ ಐದೈದು ತತ್ವಗಳು ಆದವು. ಆ ಸರ್ವವೂ ಸೇರಿ ಏನಾದವು? 25 ಆದವು. ಈ ರೀತಿಯಾಗಿ ಪಂಚೀಕರಣ ಅಂದ್ರೆ ಒಂದರೊಳಗೆ ಒಂದೊಂದು ಸೇರಿಸುವುದು. ಇನ್ನು ಒಂದು ಭೂತದ್ದು ಆ ಮುಖ್ಯ ಭಾಗದ ಅಮುಖ್ಯ ಭಾಗಗಳು ಎರಡನೇದರಿಂದ ಬಂದಾವ. ಈ ರೀತಿಯಾಗಿ ಐದು ಭೂತಗಳನ್ನು ಹಂಚುವುದರಿಂದ ಇದಕ್ಕೆ ಪಂಚೀಕರಣ ಅಂತ ಕರೀತಾರೆ. ಸ್ಥೂಲ ದೇಹದಲ್ಲಿ ಈ ಐದು ತತ್ವಗಳು 25 ತತ್ವಗಳು ಹೇಗಿರುತ್ತವೆ? ಈಗ ಐದು 25 ಮಾಡ್ಯಾರಿಲ್ಲ, ಐದು ಐದು 25 ಆತಲ್ಲ. ಈ 25 ತತ್ವಗಳು ಹ್ಯಾಂಗ ಅದಾವು ಶರೀರದೊಳಗ ಅಂತ ಕೇಳ್ತಾನ ನಾವು. ಆಕಾಶದ ಐದು ತತ್ವಗಳು, ಆಕಾಶದ ಐದು ತತ್ವಗಳು ಯಾವುವು?
ಕ್ರೋಧ, ಶೋಕ, ಮೋಹ, ಭಯ.
ಕಾಮ, ಕ್ರೋಧ,
ಶೋಕ, ಮೋಹ, ಭಯ.
ಭಯ. ಇವು ಐದು ಆಕಾಶದ ತತ್ವಗಳು. ಇವುಗಳು ಕಾಮ ಆಕಾಶದಲ್ಲಿ ವಾಯುವಿನ ಭಾಗವು ಸೇರಿದೆ. ಏನು ಕಾಮದ ಏನು ಹೇಳ್ತಾರೆ? ಕಾಮ ಅಂದ್ರೆ ಏನು? ಆಕಾಶದೊಳಗ ವಾಯುವಿನ ಭಾಗ ಸೇರಿ ಕಾಮ ಆಗ್ಯದ. ಹೇಗಂದ್ರೆ ಕಾಮನ ರೂಪ ವೃತ್ತಿಯು ಚಂಚಲವಾಗಿದೆ, ವಾಯು ಕೂಡ ಚಂಚಲವಾದ್ದರಿಂದ ಇದು ವಾಯುವಿನ ಭಾಗವಾಗಿದೆ. ಅಂದ್ರೆ ಕಾಮ ಏನೇನು ಕೂಡಿ ಆಗೈತಿ ಅಂತ ಕೇಳಿದ್ರೆ, ಇದು ಆಕಾಶದಲ್ಲಿ ವಾಯುವಿನ ಭಾಗ ಸೇರ್ಯದ, ವಾಯುವಿನ ಭಾಗ ಸೇರ್ಯದ. ಇದಕ್ಕೇನಾಯ್ತು? ಆಕಾಶದಲ್ಲಿ ವಾಯುವಿನ ಭಾಗ ಸೇರಿ ಕಾಮಾತು. ಅದು ಹ್ಯಾಂಗೆ ಹೇಳ್ತೀರಿ ಅಂತ ಕೇಳಿದ್ರೆ, ವಾಯುನೂ ಚಂಚಲ ಇರ್ತದ, ಕಾಮಾಕಾರ ವೃತ್ತಿನೂ ಕೂಡ ಚಂಚಲ ಇರ್ತದ. ಆದ್ದರಿಂದ ಈ ಚಂಚಲವಾಗಿರ್ತಕ್ಕಂಥ ಕಾಮ ಇದು ವಾಯುವಿನಿಂದ ಬಂದದ. ಆಕಾಶದಲ್ಲಿ ವಾಯು ಸೇರಿ ಏನಾಯ್ತು? ಕಾಮ ತಯಾರಾತು. ಇದರಂತೆ ಕ್ರೋಧ, ನಮ್ಮ ದೇಹದಲ್ಲಿ ಕ್ರೋಧ ಒಂದು ಐತಿ ಇಲ್ಲ, ಆ ಕ್ರೋಧ ಹ್ಯಾಂಗೈತಿ ಅಂತ ಕೇಳಿದ್ರೆ ಆಕಾಶದಲ್ಲಿ ತೇಜದ ಭಾಗ ಸೇರಿದೆ. ಆಕಾಶದೊಳಗ ತೇಜದ ಅಗ್ನಿಯ ಭಾಗ ಸೇರಿ ಕ್ರೋಧ ಆಗ್ಯದ. ಹ್ಯಾಂಗಂದ್ರೆ ಕ್ರೋಧ ಉಂಟಾದರೆ ಶರೀರವು ತಾಪಾಯಮಾನವಾಗುತ್ತದೆ. ಸಿಟ್ಟು ಬಂದತಿಲ್ಲ ಯಾವಾಗ ನಿಮಗೆ? ಆ ಸಿಟ್ಟು ಬಂದಾಗ ಅವನ ಕಣ್ಣು ಕೆಂಪಗಾಗಿರ್ತಾವ. ಕೆಂಪಗೆ ಹಾಕವ, ಯಾಕೆ ಹಾಕವ?
ಅಗ್ನಿ ಅಗ್ನಿ.
ಅಗ್ನಿ ಹೆಂಗದ?
ಕೆಂಪದ.
ಕೆಂಪದ. ಅವನ ಶರೀರ
ಕೆಂಪದ.
ತಾಪಾಯಮಾನ ಆಗಿರ್ತದ, ಕಾದಿರ್ತದ ಶರೀರ, ಅದಲ್ವ? ಆದ್ದರಿಂದ ಇದೇನಾಗೈತಿ ಅಂತ ಕೇಳಿದ್ರೆ ಆಕಾಶದಲ್ಲಿ ತೇಜದ ಭಾಗ ಸೇರಿ ಹೇಗೆಂದರೆ ಕ್ರೋಧ ಉಂಟಾದಾಗ ಶರೀರವು ತಾಪಾಯಮಾನವಾಗುತ್ತದೆ ಮತ್ತು ತೇಜವು ಕೂಡ ಹೆಂಗದ? ತಾಪಾಯ, ಬೆಂಕಿನೂ ಕೂಡ ತಾಪ ಸುಡುವಂಥದ್ದಾಗಿದೆ. ಆದ್ದರಿಂದ ಅದು ತೇಜದ ಭಾಗವಾಗಿದೆ. ಕ್ರೋಧ ಏನೇನಾಯ್ತು? ಆಕಾಶದೊಳಗ ಅಗ್ನಿ ಸೇರಿ ಏನಾಯ್ತು? ಕ್ರೋಧ ಆಯ್ತು, ಅದಲ್ಲ? ಏನ ಶೋಕ, ಆಕಾಶದ ಮುಖ್ಯ ಭಾಗವೇ ಶೋಕವಾಗಿದೆ. ಆಕಾಶ ಅರ್ಧ ಭಾಗ ಇಟ್ಟಿರ್ತೀವಲ್ಲ, ಆ ಆಕಾಶದ ಮುಖ್ಯ ಭಾಗವೇ ಏನಾಗೈತಿ ಅಂದ್ರೆ ಶೋಕ ಆಗೈತಿ.
ಶೋಕ.
ಹೇಗೆಂದರೆ ಶೋಕ ಉತ್ಪನ್ನವಾದರೆ ಆಗ ಶರೀರವು ಶೂನ್ಯವಾಗುತ್ತದೆ, ಅದಲ್ರಿ? ಯಾವಾಗ ಶೋಕ ಬಂತಲ್ಲ, ಭಾಳ ದುಃಖ ಆತಂದ್ರೆ ಪ್ರಜ್ಞಾ ತಪ್ಪಿ ಬಿದ್ದು ಬಿಡ್ತಾರಲ್ಲ, ಅಲ್ರಿ? ಅಂದ್ರೆ ಏನಾಕತಿ? ಶೋಕವು ಉತ್ಪನ್ನವಾದಾಗ ಶರೀರವು ಶೂನ್ಯವಾಗುತ್ತದೆ. ಹಾಗೆ ಮತ್ತು ಆಕಾಶವು ಕೂಡ ಶೂನ್ಯವಾಗಿದೆ. ಆಕಾಶವು ಕೂಡ ಹೆಂಗದ ಅಂತ ಕೇಳ ಶೂನ್ಯತಿ. ಹಾಗೆ ಆದ್ದರಿಂದ ಇದು ಆಕಾಶದ ಮುಖ್ಯ ಭಾಗವಾಗಿದೆ. ಶೋಕ ಆಕಾಶದ ಮುಖ್ಯ ಭಾಗ. ಮತ್ತೊಂದೇನು ಶರೀರದೊಳಗೆ ಏನಾಗೈತಿ ಅಂತ ಆಕಾಶ ಹ್ಯಾಂಗ ಐತಿ ಹಾಂಗ ಈ ಶರೀರ ಕೂಡ ಶೂನ್ಯ ಆಕೈತಿ. ಆದ್ದರಿಂದ ಇದು ಆಕಾಶದ ಮುಖ್ಯ ಭಾಗವಾಗಿದೆ. ಇನ್ನು ಮೋಹ ಹೆಂಗಾತಪ್ಪ? ಏನೇನ ಹೇಳಿದ್ರು? ಕಾಮ ಹೇಳಿದ್ರು, ಕ್ರೋಧ ಹೇಳಿದ್ರು, ಶೋಕ ಹೇಳಿದ್ರು.
ಶೋಕ.
ಇನ್ನ ಏನೆಂದಾವು?
ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಕ್ರೋಧ, ಶೋಕ, ಮೋಹ, ಭಯ.
ಹೌದಲ್ಲ? ಈಗ ಮೋಹ ಅಂದ್ರೆ ಏನು, ಹ್ಯಾಂಗಾಗೈತಿ? ಜಲದ ಭಾಗವು ಆಕಾಶದಲ್ಲಿ ಜಲದ ಭಾಗವು ಸೇರಿದೆ. ಹೇಗೆಂದರೆ ಮೋಹವು ಪುತ್ರಾದಿಗಳಲ್ಲಿ ಪ್ರಸರಿಸುತ್ತದೆ ಮತ್ತು ಜಲದ ಬಿಂದುವು ಕೂಡ ಪ್ರಸರಿಸುವುದಾಗಿದೆ. ಆದರೆ ಇದು ಜಲದ ಭಾಗವಾಗಿದೆ. ಮೋಹ ಆಕಾಶದೊಳಗ ಏನು ಸೇರ್ಯದ ಅಂತ ಕೇಳ, ಜಲ ಸೇರಿದ.
ಜಲ.
ಸೇರೇನಾಗಿದೆ? ಮೋಹ ಆಗ್ಯದ.
ಮೋಹ.
ಹ್ಯಾಂಗ ಹೇಳ್ತೀರಿ ಅಂತ ಕೇಳಿದ್ರೆ ಆ ಜಲನೂ ಕೂಡ ಹರಿತದಲ್ಲ.
ಹರಿಯೋದು.
ಮೋಹನ ಹರಿತದೆ.
ಹಾಗೆ ಈ ಮೋಹ ಉಳ್ಳ ಮನುಷ್ಯನಿಗೆ ಕೂಡ ಏನ ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಹರಿತದ.
ಹರಿತದೆ ಮೋಹ ಹರಿತದೆ.
ಅದಲ್ಲ, ಅದು ಜಲ ಕೆಳಗೆ ಹರಿತದನೋ ಈ ಕಡೆ ಮ್ಯಾಲ ಹರಿತದನೋ?
ಕೆಳಮುಖ ಹರಿತದೆ.
ಕೆಳಗೆ ಹರಿತದ.
ಮ್ಯಾಲೆ.
ಕೆಳಗ ಮಕ್ಕಳು ಮೊಮ್ಮಕ್ಕಳು ಅದ, ಮ್ಯಾಲ ಅಪ್ಪ ಅವ್ವ ಅದ. ಅವ್ರ ಕಡೆ ಹೋಗಂಗಿಲ್ಲ ಇದು ಮೋಹ.
ಮಕ್ಕಳ ಕಡೆ ಹೋಗ್ತದೆ.
ಹಿಂಗೆ ಮಾಡ್ತೈತೆ ನೋಡೋದು.
ಮಕ್ಕಳ ಕಡೆ ಹೋಗತ್ತೆ.
ಅವ್ರ ಕಡೆ ಹೋಗಂಗಿಲ್ಲ ಅದು. ಯಾಕಂದ್ರೆ ಹಿಂದೆ ಹರಿಯಂಗಿಲ್ಲ, ಅದು ಮುಂದೆ ಹರಿತದ.
ಮುಂದೆ ಹರಿತದೆ.
ತಾನ ಮಕ್ಕಳು, ತಾನ ಸೊಸ್ತ್ಯಾರು ಅದಲ್ಲ, ತಾನ ಮೊಮ್ಮಕ್ಕಳು ಅಲ್ಲೇ ಹರಿತದ ಹೊರತು ಹಿಂದೆ ಅವ್ವ ಅಪ್ಪನ ಕಡೆ ಮೋಹ ಇರಂಗಿಲ್ಲ. ಆದ್ದರಿಂದ ಇದಕ್ಕೇನಂತಾರ? ಮೋಹ. ಏನೇನು ಕೊಡೈತಿ ಮೋಹ? ಆಕಾಶದೊಳಗ ಜಲದ ಭಾಗ ಸೇರಿ ಮೋಹ ಆಯಿತು.
ಜಲದ. ಮೋಹ.
ಭಯ ಹೆಂಗಾತಪ್ಪ ಅಂತ ಕೇಳಿದ್ರೆ ಆಕಾಶದಲ್ಲಿ ಪೃಥ್ವಿಯ ಭಾಗವು ಸೇರಿದೆ. ಆಕಾಶದೊಳಗೆ ಪೃಥ್ವಿ ಭಾಗ ಸೇರಿ ಏನಾಗ್ಯದ ಅಂತ ಕೇಳಿದ್ರೆ ಭಯ ಆಗ್ಯದ. ಭಯ ಉಂಟಾದರೆ ಆಗ ಶರೀರವು ಜಡ ಅಕ್ರಿಯವಾಗುತ್ತೆ. ಭಯ ಆದ ಕೂಡಲೇ ನಿಂತು ಬಿಡ್ತಾನೆ ಮನುಷ್ಯ, ಮುಂದೆ ಹೆಜ್ಜೆ ಇಡಕ್ಕೆ ಆಗುವುದಿಲ್ಲ. ಅದಕ್ಕೆ ಅಕ್ರಿಯೆ ಅಂತ ಕರೀತಾರೆ. ಇರುತ್ತದೆ. ಮತ್ತು ಪೃಥ್ವಿ ಕೂಡ ಜಡತ್ವದ ಸ್ವಭಾವ ಉಳ್ಳದ್ದಾಗಿದೆ. ಪೃಥ್ವಿ ಕೂಡ ಜಡತ್ವ ಅದ, ಬಿದ್ದಲ್ಲಿ ಬಿದ್ದದ ಪೃಥ್ವಿ ಹಾಗೆ ಮತ್ತು ಜಡತ್ವದ ಸ್ವಭಾವವುಳ್ಳದ್ದಾಗಿದೆ. ಆದ್ದರಿಂದ ಇದು ಪೃಥ್ವಿಯ ಭಾಗವಾಗಿದೆ. ಸ್ವಲ್ಪ ಯಾವ್ಯಾವು?
ಐದು. ಕಾಮ, ಕ್ರೋಧ,
ಕಾಮ, ಕ್ರೋಧ,
ಕ್ರೋಧ, ಶೋಕ,
ಮೋಹ, ಭಯ.
ಶೋಕ, ಮೋಹ. ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಶೋಕ, ಭಯ.
ಕಾಮ ಏನೇನು ಕೂಡಿ ಅಂತ ಹೇಳು.
ವಾಯು ಮತ್ತು ಆಕಾಶ.
ಆಕಾಶದಲ್ಲಿ ವಾಯು ಭಾಗ ಸೇರಿ ಕ್ರೋಧ. ಏನು ಹೌದಲ್ಲ ಕ್ರೋಧ?
ಇಲ್ಲ, ಕಾಮ.
ಕಾಮ ಯಾಕ? ಕಾಮ ಅದು ಕೂಡ ಚಂಚಲದ, ವಾಯು ಕೂಡ ಚಂಚಲ ಇರ್ತದ.
ಚಂಚಲ. ಚಂಚಲ.
ಆದ್ದರಿಂದ ಆಕಾಶದೊಳಗ ವಾಯು ಸೇರೆ ಕಾಮ. ಕ್ರೋಧ ಏನೇನು ಸೇರೈತಿ? ಕ್ರೋಧದೊಳಗೆ ಏನೇನು ಸೇರೈತಿ?
ಕ್ರೋಧ.
ಭಯ.